Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ನಮ್ಮ ಚಿಕ್ಕಮ್ಮ ನಮ್ಮ ಮನೆಗೆ ಬಂದಿದ್ದರು. ಆವಾಗ ನಾನು ಒಂದು ವ್ಲಾಗ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 4 ದಿನದ ವ್ಲಾಗ್ ಅಂತ ಅಂದ್ಕೊಳ್ತೀನಿ, ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಈ ಒಂದು ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಮ್ಮ ಚಿಕ್ಕಮ್ಮ ಬಂದು ಆಗಲೇ ಒಂದು ವಾರನೇ ಆಯಿತು. ನಾನು ನಿಮಗೆ ಹೇಳಿದ್ದೆ, ನಾನು ಲಾಸ್ಟ್ ಮಲ್ಲೇಶ್ವರಂ ವ್ಲಾಗಲ್ಲಿ ನೀವು ನೋಡಿರ್ತೀರ, ಅದನ್ನು ಶೇರ್ ಮಾಡ್ಕೊಂಡಿದ್ದೆ ನಮ್ಮ ಚಿಕ್ಕಮ್ಮ ಬಂದಿರೋದು ಬೆಂಗಳೂರಿಗೆ. ಹಾಗೆಯೇ ಅವ್ರು ಬಂದಾದಮೇಲೆ ನಾನೇನು ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ ಅಷ್ಟೊಂದಾಗಿ. ಆಮೇಲೆ ವ್ಲಾಗ್ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ನಲ್ಲ, ಅದೆಲ್ಲ ಇತ್ತು, ಸರಿ ಆಯಿತು ಅಂತ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅವರು ಬೆಳಗ್ಗೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟೇ ಬಂದಿದ್ದು. 9 ಗಂಟೆ ಆಗಿತ್ತು ಅವರು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ. ಸರಿ, ನಾನು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಕೆಲಸ ಎಲ್ಲ ಬೇಗನೆ ಮುಗಿಸ್ಕೊಂಡಿದ್ದೆ. ಸರಿ ಅಂತ ಇವಾಗ ಇಲ್ಲಿ ಬಂದಿದ್ದೀವಿ. ಆಮೇಲೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಇವಾಗ ಹೇಗಿದ್ರು ನಮ್ಮ ಸೈಟ್ ಹತ್ರ ಹೋಗಬೇಕಲ್ವಾ, ಸರಿ ಹೋಗೋಣ ಅಂತ ಅಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಒಂದು ಸ್ವಲ್ಪ ಲೇಟನೇ ಆಯಿತು ಹೊರಡಬೇಕು ಅಂತ ಅಂದ್ಕೊಂಡಿದ್ದು. ಯಾಕಂದರೆ ಒಂದು 10 ಗಂಟೆ ಆ ಥರ ಹೊರಟಿದ್ದಿದ್ರೆ ಅಷ್ಟೊಂದೇನು ಸುಸ್ತಾಗ್ತಿರ್ಲಿಲ್ಲ. ಬಟ್ ನಾವು ಒಂದು 11:30 12 ಗಂಟೆ ಹಂಗೆ ಹೊರಟಿದ್ದು. ಅಲ್ಲಿ ಹೋದ್ಮೇಲೆ ನಮ್ಮ ಚಿಕ್ಕಮ್ಮನಿಗೆ ಕೂಡ ನಮ್ಮ ಮನೆ ಯಾವ ರೀತಿ ಬಂದಿದೆ ಅದನ್ನೆಲ್ಲ ತೋರಿಸ್ಬೇಕು, ಇಷ್ಟ ಆಗುತ್ತಾ ಅಂತ ನನಗೂ ಕೂಡ ಒಂದು ಇರುತ್ತೆ ಅಲ್ವಾ. ಸೊ ಇವಾಗ ಎಲ್ಲರೂ ಕೂಡ ಕರ್ಕೊಂಡು ನಮ್ಮ ಸೈಟ್ ಹತ್ರ ಹೋಗ್ತಾ ಇದ್ದೀನಿ. ಅವರು ವಿಡಿಯೋನಲ್ಲೆಲ್ಲ ನೋಡ್ತಾ ಇರ್ತಾರೆ, ಬಟ್ ಏನಂದರೆ ವಿಡಿಯೋನಲ್ಲಿ ನೋಡೋದಕ್ಕೂ ಡೈರೆಕ್ಟಾಗಿ ನೋಡೋದಕ್ಕೂ ಡಿಫ್ರೆನ್ಸ್ ಇದೆ ಅಲ್ಲ. ಸೊ ಈ ರೀತಿಯಾಗಿ ಇವಾಗ ಸೈಟ್ ಹತ್ರ ಹೋಗ್ತಾ ಇದ್ದೀವಿ. ಸೈಟ್ ಹತ್ರ ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅದನ್ನೆಲ್ಲ ಎಷ್ಟು ಕಷ್ಟ ಆಗುತ್ತೆ ಸ್ಕೇಲ್ಗಳಲ್ಲಿ.
ಹೋಯ್ತು ಡ್ಯಾಮೇಜ್ ಆಯ್ತು. ಈಗ ತೋರಿಸ್ತೀನಿ ಕೂಡ ಏನಾದ್ರು ಕಲ್ಲು.
ಆಮೇಲೆ ಇದು ಸಿಮೆಂಟ್ ಮೋಲ್ಡಿಂಗ್, ಸಿಮೆಂಟ್ ನೀರು ಎತ್ಗಟ್ಟಿರೋದೆ.
ತೊಟ್ಟಿಕ್ಕಿರೋದು ಇಲ್ಲಿಂದ
ಅದನ್ನ ಹೊಡಿಯೋಕೆ ಹೋಗಿ ಕಚ್ ಕಚ್ ಮಾಡ್ಬಿಟ್ರೆ.
ಬಿಸಿರೆ.
ಅದೇನೋ ಎಂಬ್ರಿಲ್ ಪೇಪರ್ ಉಜ್ತಾರೆ ನಾನು ಕೇಳಿದೆ.
ಓ, ಎಂಬ್ರಿನ್ ಪೇಪರ್ ಅಲ್ಲಿ ಉಜ್ಜಕ್ಕಾಗಲ್ಲ ಇದು.
ಅಲ್ಲ, ಅದೇನೋ ಚಕ್ಕೆ ತರ ಎತ್ತುತ್ತಾರಂತೆ, ಆಮೇಲೆ ತಗೊಂಡ್ ಉಜ್ಜಿದ್ರೆ ಹೊರ್ಟೋಗುತ್ತೆ.
ಸೌ ಇದ್ರಲ್ಲಿ ಎತ್ಬೇಕು.
ಪ್ಲೇಟಲ್ಲಿ ಹಿಂಗೆ ಎತ್ತರ ಬಂದ್ಬಿಡ್ತು ತಾನೆ ಇದು.
ನೋಡ್ತೀನಿ ಕಣ್ರಿ, ಬಿಡ್ರಿ.
ನೋಡ್ತೀಯ?
ಹ್ಮ್ ಹ್ಮ್ ಈಗ ನೋಡಿದೆ, ಆಯ್ತು, ಎತ್ಕೊ.
ನೋಡಿ, ಹಿಡಿಕ. ಅದು ಕಚ್ಕೊಳಲ್ಲ ಹುಡ್ಡಿಗೆ.
ಆಂಟಿ ಎತ್ಕೊಂಡೋಗಿ ಮೈಸೂರಿಗೆ.
ಸ್ಕೇಲ್. ಏ, ಇದೇನಿದು?
ಕೇಕ್ ಅದು ಇಡ್ಲಿ ಅಂತ ಹೋಗ್ಬಿಟ್ಟು.
ಹೌದು,
ನನಗೂ ಗೊತ್ತಿಲ್ಲ ಕಣೆ, ಡ್ಯಾಮೇಜ್ ಮಾಡ್ಬಿಡ್ತಾರೆ ಅಂತ ಎದರ್ಕೊಂಡೆ.
ಅದು ಮಿಕ್ಕಿದ್ದು ಚಿಕ್ಕ ಚಿಕ್ಕದಿರೋದೆಲ್ಲ ಉಜ್ಜ ಹಾಕ್ತಾರೆ.
ಮರಕ್ಕೆ ಏನು ಕಚ್ಕೊಳಲ್ಲ ಬಾ.
ಈಗ ಎತ್ತುತ್ತಾರೆ ಬರ.
ಮರಕ್ಕೆ ಏನು ಕಚ್ಕೊಳಲ್ಲ ಅದು.
ಚಿನ್ನೋ, ಅದೊಂದ್ ಹಂಗ್ ಮಾಡ್ಬಿಡು.
ಅದೇನು ಅಟ್ಯಾಚ್ ಆಗಿಲ್ವಲ್ಲ ಮಮ್ಮಿ, ಅದೇನು ಅಟ್ಯಾಚ್ ಆಗಿಲ್ವಲ್ಲ, ಏನ್ ತೊಂದ್ರೆ ಅಂತ.
ಅದನ್ನ ತೆಗ್ದು ಈ ಕಡೆ ಕಿತ್ತಿಸ್ಬಿಡ್ಬೇಕಾದ್ರೆ ಇದಕ್ಕೆ ಲಿಂಟ್ಲ್ ಹಾಕಿಲ್ಲ ಅಂದ್ರೂ ತೊಂದ್ರೆ ಇಲ್ಲ. ಫ್ರಂಟ್ಗೆ ಸಜ್ಜೆ ತರ ಬರ್ಲಿಲ್ಲ ಅಂತ ಬೇಕಾದ್ರೆ ಅಷ್ಟು ಓಪನ್ ಇರುತ್ತಲ್ಲ, ಅದು ಮುಂದಕ್ಕೆ ಅದಕ್ಕೊಂಚೂರು ಇಟ್ಕೊಳ್ಳೋಂಗಿದ್ರೆ ಇಟ್ಕೋತಾರೆ.
ಏ, ಶೆಲ್ಟರ್ ಬೇಕು.
ಅಲ್ಲ, ಇವ್ರು ಹೇಳಿದ ಹೆಂಗೆ ಗೊತ್ತಾ, ಈಗ ಮುಂದಕ್ ತಗೊಳ್ಳೋದ್ ಬೇಡ, ಇಲ್ಲಿವರೆಗೂ ತಗೊಳ್ಳೋಣ ದೇವ್ರ ಮನೆನ, ಮುಂದಕ್ ಕಡೆ ತಗೊಳ್ಳೋದ್ ಬೇಡ, ಹಿಂದಗಡೆಗೆ ಸೇರ್ಸ್ಕೊಂಡ್ರೆ ತೆಗೆದ್ ಬಿಡೋಣ, ಹಿಂದಗಡೆಗೆ ಹಾಕೊಳ್ಳೋಣ ಗೋಡ ಅಂತ.
ಅವ್ರು ಹೇಳ್ತಾ ಇರೋದು ಫುಲ್ ಕ್ಲೋಸ್ ಮಾಡ್ಬಿಟ್ರೆ ಅಲ್ಲಿಂದ ಈ ಕಡೆ ಏನು ಇರಲ್ಲ.
ಅವಾಗ ದೇವ್ರ ಮನೆಗೆ ಏನು ಇರಲ್ಲ ಅಂತ.
ಇದನ್ನ ಫುಲ್ ಈ ಕಡೆ ಗೋಡೆ ಫುಲ್ ಮೇಲ್ವರೆಗೆ ಕಟ್ತಾರ.
ಮೇಲ್ ತನಕ ಕಟ್ಕೊಂಡ್ಬಿಡೋಣ, ಒಳಗಡೆ ಸಜ್ಜೆ ಬರುತ್ತಲ್ವಾ, ಸಜ್ಜೆ ಈ ಇಟ್ಕೆನ ಹಿಂದೆಗಡೆಗೆ ಹಾಕೊಂಡ್ಬಿಟ್ರೆ ಅವಾಗ ಇದಕ್ ಮೇಲ್ಗಡೆ ಇಟ್ಕೊಳಂಗಿದ್ರೆ ಇಟ್ಕೋತಾರೆ, ಬೇಡದೆ ಆದ್ರೆ ಇಟ್ಕೋತಾರೆ ಹಂಗೆ ಅಂತ.
ಒಳಗಡೆ ಏನೋ ಬಿದ್ಬಿಟ್ರೆ ದೇವ್ರ ಮನೆ ಒಳಗೆ.
ಏನು ಏನು ಬೀಳಲ್ಲ.
ಲೈಟ್ ಎಲ್ಲ
ಲೈಟ್ ಬೇಕಾದ್ರೆ ಹಿಂಗ್ ಕೆಳಗಡೆ ಕೊಟ್ಕೊಬೋದು, ಈ ತರ ಗೋಡೆಗೆ ಹೊಡ್ಕೋತಾರಂತ. ಅದಾದ್ರೆ ಪಿಲ್ಲರ್ ಇದೆ, ಇದಕ್ಕೇನು ತೊಂದರೆ ಆಗಲ್ಲ ಅಂತ ಎಲೆಕ್ಟ್ರಿಕಲ್.
ಇದು ಮಿಸ್ಟೇಕ್.
ಇದ್ರ ಮೇಲೆ ಕರೆಕ್ಟ್ ಆಗಿ ಬಾತ್ರೂಮ್ ಬರುತ್ತೆ.
ಬಾತ್ರೂಮ್ ಹಂಗೆ ಬಂದಿರ್ಬೋದು.
ಇಲ್ಲ,
ಇಲ್ಲ, ಅಷ್ಟು ಸಿಗಲ್ಲ.
ನಾನೇ ಲೆಕ್ಕಾಚಾರ ಹಾಕೊಂಬಿಟ್ಟೆ ನಿಮ್ಮ ಮನೇಲಿ ಎಲ್ಲಿ ಬಾತ್ರೂಮ್ ಬರ್ತದೆ ಎಲ್ಲಿ ಇದ್ ಬರ್ತದೆ ಅಂತ.
ಏ ನಮ್ ಬಾತ್ರೂಮ್ ಹಂಗ್ ಬರಲ್ಲ.
ನಮ್ಮನೆಲ್ಲ
ಇವಾಗ ಇದ್ ನೋಡ್ರಿ, ಬೇಕಾದ್ರೆ ಒಂಚೂರು ಹಿಂದೆಗಡೆಗೆ ತಗೊಂಡ್ರು ಆಂಟಿ
ನಮ್ಮನೆ ಈ ಕಡೆ ಬರ್ತದೆ.
ಕಿಟಕಿ
ಸ್ನಾನ ಮಾಡ್ತೀವಲ್ಲ ಅದು ದೇವ್ರ ಕೆಳಗಡೆ ಬರ್ತದೆ.
ಒಂಚೂರು ಒಂಚೂರು ಬರ್ತದೆ ಅಷ್ಟೇ, ಒಂದ್ ಅಡಿ ಬರ್ತದೆ.
ಹಿಂದ್ಗಡೆ ನಮ್ದು ಸಪೋರ್ಟಿಂಗ್ ಗೋಡೆ ಐತಲ್ಲ ರೂಮ್ದು, ಅಲ್ಲಿ ಅದು ಅಟ್ಯಾಚ್ ಆಗಿರೋದು. ಗೋಡೆಯಿಂದ ಹೊರಗಡೆ ಐತಲ್ಲ.
ಆಂಟಿ ಇವಾಗ ಈ ಗೋಡೆನ ತಕೊಂಡು ಇಲ್ಲಿಗೆ ಹಾಕೊಂಡ್ರು ಇಲ್ಲಿ ಲಿಂಟು ಲೆವೆಲ್ ತನಕನು
ನಮ್ದು ಇದೈತಲ್ಲ ಅಡ್ಗೆ ಮನೆದು ಕಬೋರ್ಡು ಕಿಟಕಿ ಅಲ್ಲಿ ಇರೋದು ನಮ್ದು
ಕಿಟಕಿ
ಆಂಟಿ ಈ ಗೋಡೆನ ತೆಗ್ದ್ಬಿಟ್ಟು ಹಿಂದೆಗಡೆಗೆ ಹಾಕೊಂಡ್ರು ಆರಾಮಾಗಿ ಆಗುತ್ತೆ.
ಕುತ್ಕೊಂಡ್ ಮಾಡೋದು.
ಅಡ್ಗೆ ಮನೆ ದೊಡ್ಡದಾಗ್ ಸಿಗುತ್ತೆ.
ನೋಡ್ದೆ ಕಣೆ.
ಇದು ಕೆಳಗಡೆ ಮನೆ ಅಡ್ಗೆ ಮನೆಗಿಂತ ದೊಡ್ಡದಾಗಿದೆ ಇದು.
ಅಪ್ಪು
ಅಯ್ಯೋ, ಇವನ್ ನಿಜವಾಗ್ಲೂ ಸ್ನಾನ ಮಾಡಿಸ್ಕೊ ಯಾಕೆ ಮಾಡಿಸ್ದೆ?
ಹೊಡಿತೀನಿ.
ಅದಕ್ಕೆ ಅವನ್ ಮೈಯೆಲ್ಲ ಹಂಗ ಉಜ್ಜೋಗಿರೋದು.
ಅವನಾಗ್ಲೇ ಕೈ ಎಲ್ಲ. ಏ
ಅವನೇ ಕಣೆ.
ಎರಡು.
ಗುಡ್ ಬಾಯ್.
ನಾನೆಲ್ಲ ಗೋಡೆ
ಅಡ್ಗೆ ಮನೆ ದೊಡ್ಡದಾಗ್ಬಿಡುತ್ತೆ ಕೆಳಗಡೆ ಮನೆಗಿಂತ.
ತೂತ ಇದ್ರೆ ಇಟ್ಕೆ
ಇಲ್ಲ, ಇಲ್ಲಿ 3 ಬೆಡ್ರೂಮ್ ಇರ್ಬೇಕು ಕಣೆ.
ಯಾಕೆ ಸ್ವಲ್ಪ ಹಿಂದೆಗಡೆಗೆ ತಗೊಂಡವ್ರೆ.
ನೋ ಅಪ್ಪು ನೋ. ಮಾತಾಡು. ಸ್ನಾನ ಮಾಡ್ಸಾನ ಎಲ್ಲ, ಸ್ನಾನ ಸ್ನಾನ ಮಾಡ್ಸೋಣ. ತೋರ್ಸು ಸ್ನಾನ. ನಾನು ಮಾಡಿಸ್ತೀನಿ.
ಎಷ್ಟಪ್ಪ ಟೈಮು? ದೊಡ್ಡಮ್ಮನ ಮನೇಲಿ ಟೈಮ್ ನೋಡ್ಬಿಡ್ತಾರೆ.
3 ಗಂಟೆ.
15 ನಿಮಿಷ ಫಾಸ್ಟ್ ಅಂತ, ಅರ್ಧ ಗಂಟೆ, 12:45 ಅಲ್ವೇನೆ?
ಮಾಡ್ಸೋಣ.
ನಿಂದ್ರಲ್ಲಿ ತೋರಿಸ್ತಾ ಇರ್ತಲ್ಲ.
ವಾ
ಸೊ ಸೈಟ್ ಹತ್ರ ಹೋಗಿದ್ವಿ, ಹಾಗೆಯೇ ಅಲ್ಲಿ ಕ್ಯೂರಿಂಗ್ ಮಾಡಬೇಕಾಗಿತ್ತು. ಕ್ಯೂರಿಂಗ್ ಎಲ್ಲ ಮಾಡಿಬಿಟ್ಟು ಹಾಗೆ ಬಂದ್ವಿ. ಆಗಲೇ ಬರೋ ಅಷ್ಟೊತ್ತಿಗೆ 1:30 ಹಂಗಾಗಿತ್ತು. ಇವಾಗ ಮನೆಗೆ ಬಂದಮೇಲೆ ನಮ್ಮ ಚಿಕ್ಕಮ್ಮ ಹೇಳಿದ್ರು 5 ಸ್ಟಾರ್ ಚಿಕನ್ ತರಿಸು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ತರಿಸಿದ್ದೀನಿ ಎಲ್ರಿಗೂ ಒಂದೊಂದು ಪೀಸ್ ಅಂತ. ಸೊ ನನಗಂತೂ ತುಂಬಾ ಇಷ್ಟ, ತುಂಬ ದಿನವೇ ಆಗಿತ್ತು ನಾವು 5 ಸ್ಟಾರ್ ಚಿಕನ್ನ ತಿಂದ್ಬಿಟ್ಟು. ಹಾಗೆಯೇ ನಮ್ಮಮ್ಮ ಟೊಮೆಟೊ ಬಾತ್ ಮಾಡಿದರು, ಟೊಮೆಟೊ ಬಾತ್ ಜೊತೆಗೆ 5 ಸ್ಟಾರ್ ಚಿಕನ್ನ ತಿಂದ್ವಿ. ಸೊ ಹೀಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಸರಿ, ಅವರು ಕೂಡ ಇವತ್ತೇ ನಾವು ಮೈಸೂರಿಗೆ ಹೊರಡಬೇಕು ಅಂತ ಹೇಳ್ತಾಯಿದ್ರು. ಒಂದು 3 ಗಂಟೆ ಹಾಗೆ ಹೊರಟ್ಬಿಡ್ತೀವಿ ಅಂತ. ಸೊ ಹೀಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ನೋಡೋ ಅಷ್ಟೊತ್ತಿಗೆ 3 ಗಂಟೆ ಆಗೋಗ್ಬಿಟ್ಟಿತ್ತು.
ಚಿನ್ನು
Bye aunty.
Bye bye.
ಬಾಯ್ ಚಿನ್ನು.
ಏಯ್, ನಮ್ಮ ಅಮ್ಮನ ಆಂಟಿ ಅಂತ ಚಿಕ್ಕಮ್ಮ.
ಏನ್ ಆಂಟಿ ಅದು?
ಬಾಯ್.
ಚಿಕ್ಕಿ ಅಂತ.
ಬಾಯ್ ಚಿಕ್ಕಮ್ಮ.
ಚಿಟ್ಟು.
ಬಾಯ್ ಮಗಳೇ.
ನಮ್ಮ ಚಿಕ್ಕಮ್ಮ ಬೆಂಗಳೂರಿಗೆ ಬರೋವಾಗ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇರ್ತೀನಿ. ಹಾಗೆಯೇ ಹೋಗೋವಾಗ ಬೇಜಾರು ಕೂಡ ಆಗುತ್ತೆ. ಸೊ ಮೊದಲು ಚಿಕ್ಕವರೆಲ್ಲ ಇರುವಾಗ ಇದೇ ರೀತಿಯಾಗೇ ಇತ್ತು, ಹಾಗೆಯೇ ಇವಾಗಲೂ ಕೂಡ ಅದೇ ರೀತಿಯಾಗೇ ಅನಿಸುತ್ತೆ. ನಮ್ಮ ಚಿಕ್ಕಮ್ಮನಿಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀವು ಬೆಂಗಳೂರಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ನಿಜವಾಗ್ಲೂ ಒಂದೊಂದ್ಸಲಿ ಅನಿಸುತ್ತೆ, ಬೆಂಗಳೂರಲ್ಲಿ ಇದ್ದಿದ್ದಿದ್ರೆ ಇಷ್ಟೊಂದು ಅವ್ರನ್ನ ಮಿಸ್ ಮಾಡ್ಕೊತಾ ಇರಲಿಲ್ಲ ಅಂತ. ಇಲ್ಲೇ ಇದ್ದಾರಲ್ಲ ಬಿಡು ಅಂದ್ಕೊಂಡು ಸುಮ್ಮನಾಗಿ ಹೋಗ್ತಾಯಿದ್ವಿ. ಬಟ್ ಮೈಸೂರಲ್ಲಿ ಇರೋದಕ್ಕೇ ಅವ್ರು ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇರ್ತೀವಿ. ಯಾವಾಗಾದರೂ ಈ ರೀತಿ ರಜೆ ಎಲ್ಲ ಇರುವಾಗ ಬಂದಾಗ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಕೂಡ ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ, ನಾನು ಕೂಡ ಅವ್ರನ್ನ ಹೋಗಿ ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಬರ್ತೀನಿ. If in case ನಮ್ಮ ಅಜ್ಜಿ ಮನೆಗೆ ಬಂದರೆ, ಇಲ್ಲ ಅಂದರೆ ನಮ್ಮ ಅಮ್ಮನ ಮನೆಗೇ ಬರ್ತಾಯಿದ್ರು. ಸೊ ಈ ರೀತಿಯಾಗಿ ಆಗ್ತಾಯಿತ್ತು. ಇನ್ನು ಮುಂದೆ ನಮ್ಮ ಮನೆ ಕೂಡ ಇಲ್ಲೇ ಆಗ್ತಾಯಿದೆ ಅಲ್ವಾ. ಸೊ ಬೆಂಗಳೂರಿಗೆ ಬಂದಾಗೆಲ್ಲ ಅವರು ನಮ್ಮ ಮನೆಗೆ ಕೂಡ ಬರ್ತಾರೆ. ಸೊ ನೋಡೋಣ ಮುಂದೆ ಯಾವ ರೀತಿಯಾಗಿ ಇರುತ್ತೆ ಅಂತ. ಸದ್ಯಕ್ಕೆ ಇವಾಗ ನಮ್ಮ ಚಿಕ್ಕಮ್ಮ ಕೂಡ ಮೈಸೂರಿಗೆ ಹೊರಡ್ತಾ ಇದ್ದಾರೆ. ಟೈಮ್ ಆಗಲೇ ಆಗಿತ್ತು. ಅಜ್ಜಿ ಮನೆಗೆ ಹೋಗಿ ಅಲ್ಲಿ ಬ್ಯಾಗೆಲ್ಲ ತೊಗೊಂಡು ಆಮೇಲೆ ಹೊರಡ್ತೀವಿ. ಸಂಜೆ ಅಷ್ಟೊತ್ತಿಗೆ ಅಥವಾ ನೈಟ್ ಅಷ್ಟೊತ್ತಿಗೆ ನಾವು ಮನೆಯಲ್ಲಿ ಇರಬೇಕು. Because next day ನನ್ನ ತಮ್ಮನಿಗೆ ಕಾಲೇಜ್ ಇದೆ ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ. ಸೊ ಅವತ್ತು ಅವ್ರು ಹೊರಟ ಮೇಲೆ ನಾನು ಕೂಡ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಸಂಜೆ ನಾನು ಸೈಟ್ ಹತ್ರ ಬಂದಿದ್ದೆ. ಸ್ವಲ್ಪ ಲೇಟನ್ನೇ ಆಗಿತ್ತು ನನ್ನ ಸೈಟ್ ಹತ್ರ ಬಂದಾಗ, ಒಂದು 6 ಗಂಟೆ 6:30 ಹಾಗೆ. ಸೊ ಅವತ್ತು ಹುಣ್ಣಿಮೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ಚಂದ್ರ ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಟೈಮ್ ಆಗಲೇ 3 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಅಪ್ಪುಗೆ ಹೇರ್ ಕಟ್ ಮಾಡಿಸ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಜಾಸ್ತಿ ಹೇರ್ ಗ್ರೋತ್ ಆಗಿಬಿಟ್ಟಿದೆ, <laughs> ಫುಲ್ಲು ಕೂದಲು ಕಣ್ಣತ್ರ ಎಲ್ಲ ಬರ್ತಾಯಿದೆ. ಆಲ್ಮೋಸ್ಟ್ 3 ಮಂತ್ಸ್ ಆಯಿತು ಹೇರ್ ಕಟ್ ಮಾಡಿಸಿ. ಸೊ ಇನ್ನೇನು ಸಂಡೆ ತನಕ ಕಾಯ್ಕೊಂಡು ಕೂತ್ಕೊಳ್ಳೋದು. ಇವಾಗ ಫ್ರೀ ಇದೀನಲ್ಲ, ಹೇಗಿನೋ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಬಂದ್ಬಿಡೋಣ ಅಂತ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇನ್ನೇನು ಮಲ್ಕೊಂಬಿಡ್ತಾನೆ, ನಾನು ಪಕ್ಕಾ ಗೊತ್ತು ನನಗೆ ಅಲ್ಲಿ ಹೇರ್ ಕಟ್ ಮಾಡಿಸೋವಾಗ ನಿದ್ದೆ ಮಾಡಿಬಿಡ್ತಾನೆ ಅಂತ. ಹಾಗೆಯೇ ಇಲ್ಲಿ ನೀರು ಕೂಡ ಕಾಯೋದಕ್ಕೆ ಹಾಕಿದ್ದೀನಿ. ನಾವು ಹೇರ್ ಕಟ್ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನೀರು ಕೂಡ ಕಾದಿರುತ್ತೆ, ಆಮೇಲೆ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ಬೋದು ಅಂತ ಅಂದ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಾ ಇರೋದು. ಆ್ಯಕ್ಚುಲಾಗಿ ಕೆಲಸ ಮುಗಿಯೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವತ್ತು ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕಾಗಿತ್ತು, ಸೊ that ಸ್ವಲ್ಪ ಲೇಟ್ ಆಯಿತು. ಹಾಗೆ ಎಲ್ಲಿ ಹೋಗ್ತಿದೀಯ ನೀನು?
I
ಎಲ್ಲಿ ಹೋಗ್ತಾ ಇದೀಯ ಇವಾಗ?
Kecil.
Cutting ಹೋಗೋಣ. ಇವಾಗ ಕರ್ಕೊಂಡು ಹೋಗ್ತೀನಿ. ಅವನೇನು ಕಟ್ಟಿಂಗ್ ಮಾಡಿಸ್ಕೊಳ್ಳೋದಕ್ಕೆಲ್ಲ ಏನು ಅಳಲ್ಲ, ತುಂಬಾ ಇಷ್ಟಪಟ್ಟು ಕಟ್ಟಿಂಗ್ ಮಾಡಿಸ್ಕೊಳ್ತಾನೆ. ಇವಾಗ ಬೇಗ ಬಂದು ಅಪ್ಪುಗೆ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸಿ, then ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಸೈಟ್ ಹತ್ರ ಹೋಗಬೇಕು. ಅಲ್ಲಿ ಸೈಟ್ ಹತ್ರ ಕ್ಯೂರಿಂಗ್ ಮಾಡಬೇಕಲ್ವ, ಹಾಗಾಗಿ ಮತ್ತೆ ಲೇಟ್ ಆಗಿಬಿಡುತ್ತೆ. ತುಂಬ ಕತ್ಲೆ ಮಾಡಿಕೊಂಡು ಹೋಗೋದಕ್ಕಾಗಲ್ಲ, because ಅಲ್ಲಿ ಏನೂ ಕಾಣೋದೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಹೋಗ್ತೀನಿ ಬೆಳಕಿದ್ದಂಗೆ. ಬನ್ನಿ, ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಅವ್ವಾ, ಫೋಟೋ ಬರ್ತೈತೆ. ಆ.
ನಾ ಕಟ್ಟಿಂಗ್ ಮಾಡಿಸ್ಕೊಂಬರಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ.
ಏ ಬಿಡ.
ಕಟಿಂಗ್ ಮಾಡಿಸ್ಕೊತೀಯಾ?
ಕಟಿಂಗ್ ಬಂದ್ಬಿಟ್ಟೈತೆ.
ಬಿಡೋ,
ಬಿಡಲ್ಲ, ಇಳಿಸು.
ಹೋಗ ಹೋಗ
ಹಿಂಸೆ ಕೊಟ್ಬಿಡ ಭವಿಷ್ಯ ಜಾತಿ ಮಾಡಿ ಇನ್ನ ಹೊಡಿತಾನೆ ತಾನೆ ಇವಾಗ.
ಹೋಗ.
ಹೋಗಿದ್ರ ಅಲ್ಲಿ ಮನೆ ಹತ್ರ?
ಹ್ಞೂ, ಹೋಗ್ಬಿಟ್ಟೆ ಬಂದಿರೋದು.
ಹೋಗ್ಬಿಟ್ಟು.
ಅಪ್ಪುನ ಕಟಿಂಗ್ ಶಾಪಿಗೆ ಕರ್ಕೊಂಬರೋವಾಗ ನಮ್ಮ ಅಮ್ಮನ ಮನೆ ಹತ್ರ ನಮ್ಮ ಮಾಮನ ಗಾಡಿ ಇತ್ತು. ಸರಿ, ನಮ್ಮ ಮಾಮ ಬಂದಿದ್ದಾರೆ ಅಂತ ಅಂದ್ಕೊಂಡು ಒಳಗಡೆ ಹೋಗಿ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಬಂದೆ. ಸೊ ನಾನು ಕೂಡ ಇನ್ನೇನು ಶಾಪ್ ಹತ್ರ ಬರಬೇಕಾಗಿತ್ತಲ್ವ ಕಟಿಂಗ್ ಮಾಡ್ಸೋದಕ್ಕೆ ಅಂತ. ಆಮೇಲೆ ನಮ್ಮ ಮಾಮ ನಾನು ಕೂಡ ಹೊರಡ್ತೀನಿ ಕಣೋ ಅಂತ ಅಂದ್ಬಿಟ್ಟು ಅವರು ಕೂಡ ಹೊರಟರು. ಆಮೇಲೆ ನಮ್ಮ ಸೈಟ್ ಹತ್ರ ಕೂಡ ಹೋಗ್ಬಿಟ್ಟು ಬಂದಿದ್ದೆ ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ ಮಾಮ ಸೈಟ್ ಹತ್ರ ಆಲ್ರೆಡಿ ಹೋಗ್ಬಿಟ್ಟು ಬಂದಿದ್ದಾರೆ ಅಂತ. ಮೋಲ್ಡ್ ಆದಮೇಲಂತೂ ನಮ್ಮ ಮಾಮ ಬಂದಿರಲಿಲ್ಲ. If in case ಅವ್ರಾಗ ಅವರೇ ಬಂದರೆ ಅವರು ಹೋಗಿ ನೋಡ್ಕೊಂಬರ್ತಾರೆ ಮನೆ ಹತ್ರ. ಅವ್ರು ಅಂದ್ಕೊಂಡಿದ್ರಂತೆ ಕೆಲಸ ನಡೀತಾ ಇದೆ ಅಂತ, ಬಟ್ ಆವಾಗ ನಾವೇನು ಕೆಲಸ ಮಾಡಿಸ್ತಾ ಇರಲಿಲ್ಲ. ಸೊ ಈ ರೀತಿಯಾಗಿ ಇತ್ತು. ಹಾಗೆಯೇ ನಮ್ಮ ಮಾಮನ ಮಾತಾಡಿಸ್ಕೊಂಡು ನಾನು ಈ ಕಡೆ ಶಾಪ್ ಹತ್ರ ಬರೋ ಅಷ್ಟೊತ್ತಿಗೆ ಅವರು ಊಟಕ್ಕೆ ಅಂತ ಹೋಗ್ಬಿಟ್ಟಿದ್ರು. ಆಮೇಲೆ ಮತ್ತೆ ಒಂದು 15 ನಿಮಿಷ ಏನೋ ಕಾಯಬೇಕಾಯಿತು. ಆಮೇಲೆ ಹೇರ್ ಕಟ್ ಮಾಡಿಸ್ಕೊಂಡು then ಅದಾದಮೇಲೆ ನಮ್ಮ ಅಪ್ಪನ ಕರ್ಕೊಂಡು ಹೋದೆ. ಸೊ ಈ ರೀತಿಯಾಗಿ ಆಯಿತು. ಈ ಅಣ್ಣನ ಹತ್ರನೇ ನಾನು ಯಾವಾಗಲೂ ಹೇರ್ ಕಟ್ ಮಾಡಿಸೋದು ಅಪ್ಪುಗೆ, because ಅವ್ರು ತುಂಬಾ ಚೆನ್ನಾಗಿ ಹೇರ್ ಕಟ್ ಮಾಡ್ತಾರೆ ಅಂತ. ಬೇರೆಯವ್ರ ಹತ್ರ ನಾನು ಎಲ್ಲೂ ಕೂಡ ಕರ್ಕೊಂಡು ಹೋಗೋಲ್ಲ, ನಾನು ಟ್ರೈ ಕೂಡ ಮಾಡಲ್ಲ. ಇವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆಯೇ ಅಪ್ಪು ಫೇಸಿಗೆ ಯಾವ ರೀತಿ ಹೇರ್ ಕಟ್ ಸೂಟ್ ಆಗುತ್ತೆ ಅದನ್ನು ನೋಡ್ಕೊಂಡು ನೀಟಾಗಿ ಮಾಡ್ತಾರೆ ಅಂತ ನಾನು ಯಾವಾಗಲೂ ಇಲ್ಲೇ ಬರೋದು.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಹೇರ್ ಕಟ್ ಮಾಡಿಸ್ಕೊಂಡು ಬಂದು ಆಮೇಲೆ ಸ್ನಾನ ಮಾಡಿಸಿ, ಆಮೇಲೆ ಮಾಮೂಲಿ ಸಂಜೆ ರೂಟೀನ್ ಇರುತ್ತೆ ಅಲ್ವಾ. ನನ್ನ ಮಗನಿಗೆ ಹಾಲು ಕೊಡಬೇಕಾಗಿತ್ತು, ಹಾಲು ಮಾಡಿ ಕೊಟ್ಟಿದ್ದೇನೆ. ಅದಾದಮೇಲೆ ಪೂಜೆ ಮಾಡಬೇಕಾಗಿತ್ತು. ಸೊ ಇದೆಲ್ಲ ರೂಟೀನ ಮುಗಿಸ್ಕೊಂಡು ಅಡುಗೆ ಕೂಡ ಮಾಡಬೇಕಾಗಿತ್ತು. ಸೊ ಅಡುಗೆ ಬಂದುಬಿಟ್ಟು ಮನೆಯಲ್ಲಿ ಅವರೆಕಾಯಿ ಇತ್ತು ಅಂತ ಹೇಳಿಬಿಟ್ಟು ಮಾಮೂಲಿ ಅವರೆಕಾಯಿ ಹುಳಿ ಮಾಡಿದ್ದೆ. ಸೊ ಸಾಂಬಾರು ಕೂಡ ರೆಡಿ ಆಯಿತು, ಅನ್ನಕ್ಕಿಟ್ಟಿದ್ದೀನಿ. ಜೀವನ್ ಕೂಡ ಆಫೀಸಿಂದ ಬರೋದು ಒಂದು ಸ್ವಲ್ಪ ಲೇಟ್ ಅಂತ ಹೇಳಿದ್ರು. ಸೊ ಟೈಮ್ ಆಗಲೇ ಈಗ 8:30 ಆಗ್ತಾಯಿದೆ. ಸೊ ಅಡುಗೆ ಮಾಡಬೇಕಾಗಿತ್ತಲ್ಲ, ಅದೊಂದು ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡು ಸಾಂಬಾರು ಮಾಡಿದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಅಂದರೆ ಮಾಮೂಲಿ ಬೇಳೆನ ಕೂಗಿಸ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿ ಮಾಡಿದ್ದೆ, ಸಪ್ರೇಟಾಗಿ ಚೆನ್ನಾಗಿರುತ್ತೆ ಅಂತ. ನಾನು ಯಾವಾಗಲೂ ಆ ಥರ ಮಾಡ್ತಾ ಇರಲಿಲ್ಲ. ಮಾಮೂಲಿ ತೆಂಗಿನಕಾಯಿ, ಆಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಒಗ್ಗರಣೆ ಹಾಕ್ತಾಯಿದ್ದೆ. ಮಸಾಲೆ ಗ್ರೈಂಡ್ ಮಾಡಿಕೊಂಡು ಈ ರೀತಿಯಾಗಿ ಚೆನ್ನಾಗಿರ್ತಿತ್ತು. ಬಟ್ ಈ ಸರಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಮಾಡಿದೆ. ಹೇಗಿದ್ರು ಅವರೆಕಾಯಿ ಸೀಸನ್ ಅಲ್ವಾ, ಒಂದೊಂದು ರೀತಿಯಾಗೂ ಟ್ರೈ ಮಾಡ್ತಾ ಇರಬೇಕು ಅಡುಗೆಗಳನ್ನ, ಆವಾಗಲೇ ಚೆನ್ನಾಗಿರೋದು. ಯಾವಾಗಲೂ ಒಂದೇ ರೀತಿಯಾಗಿ ಮಾಡ್ತೀವಿ ಅಂತ ಅಂದರೆ ಒಂದು ಸ್ವಲ್ಪ ಬೋರ್ ಅನಿಸ್ಬಿಡುತ್ತೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗೆ ಟ್ರೈ ಮಾಡಿದ್ದೆ. ಹಾಗೆಯೇ ಇನ್ನೊಂದೇನು ಅಂತ ಅಂದರೆ, ಒಬ್ಬರು ವ್ಯೂವರ್ ಕಮೆಂಟ್ ಮಾಡಿದರು, ಈ ನಡುವೆ ನೀವು ತುಂಬ ದಪ್ಪ ಆಗಿದ್ದೀರಾ ಅಂತ. ನಾನು ನಿಜವಾಗ್ಲೂ ಕರೆಕ್ಟಾಗಿ ಊಟ ಮಾಡ್ತಾಯಿಲ್ಲ, ಊಟ ಮಾಡೋದಕ್ಕೂ ಟೈಮ್ ಸಿಗ್ತಾಯಿಲ್ಲ, ಮತ್ತು ಅಷ್ಟೊಂದು ಇಂಟ್ರೆಸ್ಟು ಇಲ್ಲ ಅಂತ ಹೇಳ್ಬೋದು ಊಟ ಮಾಡೋದಕ್ಕೆ. ಹಾಗೆಯೇ ಮೋಸ್ಟ್ಲಿ ಅದಕ್ಕೆ ನಾನು ದಪ್ಪ ಆಗ್ತಾ ಇರ್ಬೋದೇನೋ ನಾನು ಅಂದ್ಕೊಂಡಂಗೆ. ಮತ್ತು ತುಂಬಾ ಸ್ಟ್ರೆಸ್ ತಗೊಳ್ತಾ ಇದ್ದೀನಿ ಮೋಸ್ಟ್ಲಿ ಇರ್ಬೋದೇನೋ ಅಷ್ಟೇ. ಮತ್ತು ಊಟ ಏನೋ ಜಾಸ್ತಿ ತಿಂತೀನಿ ಆ ರೀತಿಯಾಗೆಲ್ಲ ಏನೂ ಇಲ್ಲ. ನಾನು ನಿಜ ಹೇಳಬೇಕು ಅಂತ ಅಂದರೆ ಬೆಳಗ್ಗೆ ತಿಂಡಿ ತಿಂದರೆ ನಾನು ಸಂಜೆ ಊಟನೇ ಮಾಡೋದು ನೆಕ್ಸ್ಟು. ಮಧ್ಯಾಹ್ನ ತಿನ್ನೋದು ತುಂಬಾ ರೇರ್. ಆಮೇಲೆ ಇನ್ನೊಂದೇನು ಅಂತ ಅಂದರೆ ಬೆಳಗ್ಗೆ ತಿಂಡಿ ತಿನ್ನೋದು ಕೆಲವೊಮ್ಮೆ ಲೇಟ್ ಆಗೋಗ್ಬಿಡುತ್ತೆ. ಅಲ್ಲೇನಾದರೂ ಕೆಲಸ ಇತ್ತು ಅಂತಂದರೆ ಒಂದು ಸ್ವಲ್ಪ ಬೇಗನೆ ತಿಂಡಿ ತಿಂದ್ಬಿಟ್ಟು ಅಲ್ಲಿ ಹೋಗ್ಬಿಡ್ತೀನಿ. ಅದು ಬಿಟ್ಟರೆ ಮನೆಯಲ್ಲೇ ಇದ್ದೆ ಅಂತಂದರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು 11 ಗಂಟೆ 12 ಗಂಟೆ ಹಂಗೆ ಆಗೇ ಹೋಗಿರುತ್ತೆ. ಇನ್ನು ಲೇಟಾಗಿ ತಿಂಡಿ ತಿಂದಿರ್ತೀನಲ್ಲ ಅಂತ ಅಂದ್ಕೊಂಡು ಮಧ್ಯಾಹ್ನ ಊಟನೂ ಮಾಡಲ್ಲ. ಸೊ ಈ ರೀತಿಯಾಗಿ ಆಗುತ್ತೆ. ಕೆಲವೊಮ್ಮೆ ಅಂದ್ಕೊಳ್ತೀನಿ ಕರೆಕ್ಟಾಗಿ ಪ್ರಾಪರಾಗಿ ಊಟ ಮಾಡಬೇಕು ಅಂತ, ಬಟ್ ನಿಜ ಆಗಲ್ಲ. ನೋಡೋಣ, ಇನ್ನು ಮುಂದೆ ಆದರೂ ಟ್ರೈ ಮಾಡ್ತೀನಿ. ಮತ್ತು ಒಂದು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಖಂಡಿತವಾಗ್ಲೂ. ತುಂಬ ದಪ್ಪ ಆದರೆ ಚೆನ್ನಾಗಿರಲ್ಲ. ಮತ್ತು ನಾನೇನು ಅಷ್ಟೊಂದು ತೀರಾ ದಪ್ಪ ಆಗಿಲ್ಲ. ನಾನು ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ನಾನು ಎಷ್ಟು ವೆಯ್ಟ್ ಇದ್ದೀನಿ ಅಂತ ಅಂದ್ಬಿಟ್ಟು. ನಾನು ವೆಯ್ಟ್ ಲಾಸ್ ಮಾಡಿದಾಗ ಬಂದುಬಿಟ್ಟು ನಾನು 70 kg ಹತ್ತತ್ರ ಬಂದಿದ್ದೆ. 70.65 ಸಮಥಿಂಗ್ ಆ ಥರ ಇದ್ದೆ. ಆಮೇಲೆ ಒಂದು ಸ್ವಲ್ಪ ವೆಯ್ಟ್ ಗೇನ್ ಆದೆ. ಅಂದರೆ ತುಂಬ ದಿನವೇ ಆದಮೇಲೆ ಆಲ್ಮೋಸ್ಟ್ ಒಂದು 3 to 4 months ಆದಮೇಲೆ ಒಂದು 3 kg weight gain ಆದೆ. ಅಂದರೆ ಮಾಮೂಲಿ ನಾನು ಆವಾಗ ಶೇಕ್ ತೊಗೊಳೋದಕ್ಕೂ ಆಮೇಲೆ ಊಟ ಮಾಡೋದಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ಸೊ ಈ ರೀತಿಯಾಗಿ 3 kg weight gain ಆದೆ. ಆಮೇಲೆ ಇವಾಗ ನಾನು ಒಂದು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ. ಆಲ್ಮೋಸ್ಟ್ ಒಂದು 6 kg weight gain ಆಗಿದ್ದೀನಿ. ಸೊ ಕಡಿಮೆ ಮಾಡಬೇಕು, ಖಂಡಿತವಾಗ್ಲೂ ಮಾಡ್ತೀನಿ. ಮತ್ತು ಆವಾಗೆಲ್ಲ ವಾಕ್ ಮಾಡ್ತಾಯಿದ್ದೆ, ಇವಾಗ ವಾಕ್ ಮಾಡಲ್ಲ, ಏನಿಲ್ಲ. ಮತ್ತು ಕೋಲ್ಡ್ ಆಗಿಬಿಟ್ಟಿದೆ ಸ್ವಲ್ಪ ಇವಾಗ. ಅಪ್ಪುಗೆ ಫಸ್ಟು ಕೋಲ್ಡ್ ಆಯಿತು, then ಅದಾದಮೇಲೆ ನನಗೆ ಕೋಲ್ಡ್ ಆಯಿತು. ಪುಣ್ಯಕ್ಕೆ ಜೀವನಿಗೆ ಕೋಲ್ಡ್ ಆಗಿಲ್ಲ. ಅವ್ರಿಗೂ ಕೋಲ್ಡ್ ಆಗಿಬಿಟ್ರೆ ಮನೆಯಲ್ಲಿ ಎಲ್ರಿಗೂ ಕೂಡ ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ. ಸ್ವಲ್ಪ ಪರವಾಗಿಲ್ಲ ಇವಾಗ ಹೇಳಬೇಕಂತ ಅಂದರೆ. ಅಪ್ಪುಗೆ ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ, ಯಾವ ರೀತಿಯಾಗಿದೆ ತೋರಿಸು ಮಗನೇ, ತೋರಿಸು ಯಾವ ರೀತಿ ಹೇರ್ ಕಟ್ಟಿದೆ. ನೈಸ್. ಹಂಗೆಲ್ಲ ಮಾಡ್ತಾರಾ? ತೋರಿಸು ಸರಿಗ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಅವನಿಗೆ ಫುಲ್ ತಲೆ ತುಂಬ ಕೂದಲಿದ್ದಾಗ ಒಂಥರ ಕಾಣಿಸ್ತಾನೆ, ಈ ರೀತಿ ಹೇರ್ ಕಟ್ ಮಾಡಿಸಿದಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರ್ತಾನೆ. ಸೊ ಎರಡರಲ್ಲೂ ತುಂಬ ಕ್ಯೂಟಾಗಿ ಕಾಣ್ತಾನೆ. ಹೆಂಗೆ ಇದ್ರೂ ಇಷ್ಟ ಅಲ್ವಾ ನನ್ನ ಮಗ ಅಲ್ವಾ ಹಂಗೆ ಅಲ್ಲ ಮಗನ ಮಗನ.
ಅನ್ನಕ್ಕಿಟ್ಟಿದ್ದೆ, ಇವಾಗ ಒಂದು ವಿಷಲ್ ಆಯಿತು, ಇನ್ನೊಂದು ವಿಷಲ್ ಆದಮೇಲೆ ಆಫ್ ಮಾಡಬೇಕು. ಸೊ ಇವಾಗ ನಾನು, ನಮ್ಮಮ್ಮ, ನನ್ನ ತಮ್ಮ, ಅಪ್ಪು ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇರೋದು ಎಲ್ಲಿಗೆ ಅಂತ ಅಂದರೆ ನಮ್ಮ ಅಪ್ಪನ ಆಫೀಸಿಗೆ. ಸೊ ತುಂಬ ದಿನ ವರ್ಷಗಳಾದಮೇಲೆ ಹೋಗ್ತಾ ಇರೋದು ನಾನು ಪಪ್ಪನ ಆಫೀಸಿಗೆ. ಸೊ ನಾನು ಅನ್ಕೊತೀನಿ ಇದೆ ಲಾಸ್ಟ್ ಅಂತ, because ಇವತ್ತು ಪಪ್ಪನಿಗೆ Retirement Function ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಹಾಗೆಯೇ ಇವತ್ತು ಅವರು ಕನ್ನಡ ರಾಜ್ಯೋತ್ಸವ ಕೂಡ ಮಾಡ್ತಾ ಇದ್ದಾರೆ ಅವ್ರ ಆಫೀಸಲ್ಲಿ. ಸೊ ಇದೇ ಕಾರಣ ನಾವು ಆಫೀಸ್ಗೆ ಹೋಗ್ತಾ ಇರೋದು. ಬನ್ನಿ ಇವಾಗ ಹೋಗೋಣ, ಅಲ್ಲಿ ಯಾವ ರೀತಿ ಇರುತ್ತೆ, ಆಮೇಲೆ ಒಂದಷ್ಟು ಮೆಮೊರೀಸ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Because ನಾನು ಕೂಡ ನನ್ನ ಫೈನಲ್ ಇಯರ್ BBM ಮಾಡೋವಾಗ ಇಂಟರ್ನ್ಶಿಪ್ ಮಾಡೋದಕ್ಕೆ ಪಪ್ಪನ ಆಫೀಸ್ಗೆ ಹೋಗಿದ್ದಿದ್ದು. ಅಲ್ಲಿ ಒಂದಷ್ಟು ಮೆಮೊರೀಸ್ ಇದೆ ನನಗೆ, ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಟೈಮ್ ಕೂಡ ಆಗಿದೆ, ಇವಾಗ ಬೇಗ ಹೊರಡಬೇಕು. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವಾಗ ಹೋಗೋಣ. ಅಪ್ಪುಗೆ ನಾನಿವತ್ತು ಏನಂದರೆ ಫಾರ್ಮಲ್ಸ್ ಹಾಕ್ಬಿಟ್ಟಿದ್ದೀನಿ ನನ್ನ ತಂಗಿ ಮದುವೆದು. ಇನ್ನೆಲ್ಲೂ ಕೂಡ ಹಾಕೊಂಡು ಹೋಗಲ್ಲ ಅಲ್ವಾ, ಇನ್ನು ಸುಮ್ಮನೆ ಟೈಟ್ ಆಗಿಬಿಡುತ್ತೆ. ಅಟ್ಲೀಸ್ಟ್ ಇಲ್ಲಿ ಆಫೀಸ್ಗೆ ಹಾಕೊಂಡು ಹೋಗ್ಬೋದು ಅಂತ ಇವಾಗ ಹಾಕ್ಸಿದ್ದೀನಿ. ಇವಾಗ ಅಮ್ಮ ಕೂಡ ರೆಡಿ ಆಗ್ತಾ ಇದ್ದಾರೆ. ಟೈಮ್ ಆಗೋಯ್ತು, ಬೇಗ ಬೇಗ ಕೆಲಸ ಮುಗಿಸಿ ಹೊರಡೋಣ ಅನ್ಕೊಂಡ್ರೆ ಹೆಂಗೆ ಏನೇ ಆದ್ರೂ ಒಂದು ಸ್ವಲ್ಪ ಟೈಮ್ ಆಗೋಗ್ಬಿಡುತ್ತೆ. ಸೊ ಇವಾಗ ಹೊರಡ್ತಾ ಇದೀವಿ.
ಸೊ ನಾವು ಮನೆ ಬಿಟ್ಟಾಗ ಟೈಮ್ ಆಗಲೇ 12:30 ಆಗಿತ್ತು. ಒಂದು ಸ್ವಲ್ಪ ಬೇಗನೆ ಮನೆ ಬಿಡಬೇಕಾಗಿತ್ತು, ಒಂದು ಸ್ವಲ್ಪ ಲೇಟ್ ಆಯಿತು. Because ಅವತ್ತು ವಾರ ಆಗಿರೋದ್ರಿಂದ ಮನೆ ಕೆಲಸ ಕೂಡ ಇರುತ್ತೆ, ಹಾಗೆಯೇ ಪೂಜೆ ಮಾಡಿ ಹೊರಡಬೇಕು ಅಂತಂದರೆ ಒಂದು ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಆ ಮಮ್ಮಿ ಕೂಡ ಹಾಗೆ ಆಯಿತು, ಹಾಗೆಯೇ ನನ್ನ ಮನೇಲೂ ಕೂಡ ಅದೇ ರೀತಿಯಾಗೇ ಆಯಿತು. ಸೊ ಹೇಗೋ ಎಲ್ಲ ಕೆಲಸ ಮುಗಿಸ್ಬಿಟ್ಟು ರೆಡಿಯಾಗಿ ನಾವು ಕೂಡ ಹೊರಡೋ ಅಷ್ಟೊತ್ತಿಗೆ ಅದೇನೋ ಹೇಳ್ತಾರಲ್ಲ ಹಂಗೆ, ಎಲ್ಲಾದರೂ ಬೇಗ ಬೇಗ ಹೋಗಬೇಕು ಅಂದ್ಕೊಂಡಿರ್ತೀವಿ, ಅಲ್ಲಿ ಬೇಗ ಹೋಗೋಕ್ಕೆ ಆಗಲ್ಲ, ಹೆಂಗಾದರೂ ಏನಾದರೂ ಲೇಟ್ ಆಗೇ ಹೋಗುತ್ತೆ. ಸೊ ಬೆಳಗ್ಗೆಯಿಂದನೇ ಫಂಕ್ಷನ್ ಎಲ್ಲ ಶುರುವಾಗಿತ್ತು. ಪಪ್ಪನ ಆಫೀಸಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದಾರೆ. ಹಾಗೆಯೇ ಇವತ್ತು ಈ ವರ್ಷ ಯಾರೆಲ್ಲ ರಿಟೈರ್ಡ್ ಆಗ್ತಾರೆ ಅವ್ರಿಗೆ ಸನ್ಮಾನ ಕೂಡ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಅಪ್ಪನೂ ಕೂಡ 2024ರಲ್ಲಿ ರಿಟೈರ್ಡ್ ಆಗ್ತಾಯಿದ್ದಾರೆ. ಸೊ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾಯಿದ್ದಾರೆ. ಸೊ ಬೆಳಗ್ಗೆನೇ ಫಂಕ್ಷನ್ ಶುರುವಾಗಿತ್ತು, ಬಟ್ ನಮ್ಮಪ್ಪ ಹೇಳಿದ್ರು ಒಂದು 12 ಗಂಟೆ ಹಂಗೆ ಬನ್ನಿ ಪರವಾಗಿಲ್ಲ ಅಂತ. ನಾವು ಕೂಡ ಹಾಗೆ ಅಂದ್ಕೊಂಡು ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೊರಡೋಣ ಅನ್ನೋ ಅಷ್ಟೊತ್ತಿಗೆ ಲೇಟೇ ಆಗೋಯಿತು. ಸೊ ಅಲ್ಲಿ ಹೋದ್ಮೇಲೆ ಪಪ್ಪನಿಗೆ ಕಾಲ್ ಮಾಡಿದ್ವಿ. ಪಪ್ಪ ಕೂಡ ಗೇಟ್ ಹತ್ರ ಬಂದಿದ್ದರು, because permission ಅಂತೂ ತೊಗೊಂಡು ಒಳಗಡೆ ಹೋಗಲೇಬೇಕು. ಸೊ ನಾವು ಮೆಟ್ರೋ ಸ್ಟೇಷನ್ ರೀಚ್ ಆಗೋ ಅಷ್ಟೊತ್ತಿಗೆ ಪಪ್ಪಂಗೆ ಕಾಲ್ ಮಾಡಿದೆ. ಪಪ್ಪನೂ ಕೂಡ ಇನ್ ಗೇಟ್ ಹತ್ರ ಬಂದು ಕಾಯ್ತಾಯಿದ್ರು. ಸೊ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮಪ್ಪ ಎಲ್ಲಿ ಕೆಲಸ ಮಾಡೋದು ಅಂತ. ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಮ್ಮಪ್ಪ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಹಾಗೆಯೇ ಗೌರ್ಮೆಂಟ್ ಜಾಬ್ ಅಂತ ಕೂಡ ಹೇಳಿದಾಗ ಎಲ್ಲಿ ಅಂತ ಕೂಡ ಕೇಳಿದ್ರಿ.
ನಮ್ಮಪ್ಪ ವರ್ಕ್ ಮಾಡೋದು Karnataka Soaps and Detergents Limited. So ಇದು ಬಂದುಬಿಟ್ಟು KSDL ಅಂತ ಕೂಡ ಐಡೆಂಟಿಫೈ ಮಾಡ್ತಾರೆ. ಸೊ KSDL ಅಂದರೆ ತುಂಬ ಜನ ಗೊತ್ತಾಗುತ್ತೆ. ಇದಿರೋದು ಬಂದ್ಬಿಟ್ಟು ಯಶವಂತಪುರ ಅಂತ ಹೇಳ್ಬೋದು. ಸೊ ಇವಾಗ ಪಪ್ಪನ ಆಫೀಸ್ ಒಳಗೆ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ನಾನು ಕೂಡ ಆಫೀಸ್ ಒಳಗಡೆ ಬರ್ತಾ ಇರೋದು. ನಾನು ಇಂಟರ್ನ್ಶಿಪ್ ಮಾಡೋವಾಗ ಬಂದಿದ್ದಿದ್ದು, ಅದಾದಮೇಲೆ ತುಂಬ ವರ್ಷನೇ ಆಯಿತು ಅಂತಲೇ ಅಂದ್ಕೊಳ್ತೀನಿ ನಾನು ಈ ಒಂದು ಆಫೀಸ್ ಒಳಗೆ ಬರ್ತಾ ಇರೋದು. ನಾನು ಇಂಟರ್ನ್ಶಿಪ್ ಮಾಡೋದಕ್ಕೆ 1 ಮಂತ್ ಕಂಟಿನ್ಯೂಯಸ್ ಆಗಿ ಡೈಲಿ ಬರ್ತಾಯಿದ್ದೆ ಆಫೀಸ್ ಹತ್ರ. ಅಲ್ಲಿ ಅದೆಲ್ಲ ನಿಮಗೆ ಗೊತ್ತಿರುತ್ತೆ ಇಂಟರ್ನ್ಶಿಪ್ ಮಾಡೋವಾಗ ಯಾವ ರೀತಿಯಾಗಿರುತ್ತೆ ಅನ್ನೋದೆಲ್ಲ. ಬಟ್ ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಭಯ ಇತ್ತು. ಬಟ್ ಆಮೇಲೆ ಆಮೇಲೆ ಎಲ್ಲರೂ ಕೂಡ ಪರಿಚಯ ಆಗಿದ್ದರು, ಪಪ್ಪನ ಫ್ರೆಂಡ್ಸ್ ಎಲ್ಲರೂ ಕೂಡ. ಸೊ ಇವಾಗಲೂ ಕೂಡ ಎಲ್ಲಾದರೂ ಯಾರಾದರೂ ಸಿಕ್ಕಿದ್ರೆ ನನಗೆ ಖಂಡಿತ ನಾನು ಮಾತಾಡಿಸ್ತೀನಿ. ಸೊ ಈ ರೀತಿಯಾಗಿ ಚೆನ್ನಾಗಿರುತ್ತೆ. ಅಪ್ಪನ ಆಫೀಸಲ್ಲೇ ನಾನು ಇಂಟರ್ನ್ಶಿಪ್ ಮಾಡಿದ್ದು ಒಂಥರ ಖುಷಿ ಅಂತ ಹೇಳ್ಬೋದು. ಸೊ ಇವಾಗ ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಫಂಕ್ಷನ್ ಎಲ್ಲ ನಡೀತಾ ಇದೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನೂ ಕೂಡ ಇಲ್ಲಿ Retirement Function ಆಗ್ತಾ ಇರಲಿಲ್ಲ. ಪಪ್ಪ ಹೇಳಿದ್ರು ಹೇಗಿದ್ರು ಒಂದು ಸ್ವಲ್ಪ ಲೇಟನೇ ಆಯ್ತಲ್ವ, ಸರಿ ಬನ್ನಿ ಊಟ ಮಾಡ್ಕೊಂಡ್ಬಿಟ್ಟೆ ಹೋಗ್ಬಿಡೋಣ ಅಂತ. Because ಪಪ್ಪನ ಆಫೀಸಲ್ಲಿ ಹೆಂಗೆ ಅಂತ ಅಂದರೆ ಟೈಮ್ ಅಷ್ಟೇ ಇರುತ್ತೆ, ಅಂದರೆ 1 ಗಂಟೆಯಿಂದ 2 ಗಂಟೆ ಈ ರೀತಿಯಾಗಿ ಊಟದ ಟೈಮ್ ಇರುತ್ತೆ. ಬಟ್ ನಾವೊಂದು ಸ್ವಲ್ಪ ಲೇಟಾಗೆ ಬಂದ್ವಿ ಅಲ್ಲ ಅವತ್ತು, ಹಾಗೆಯೇ ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ಕೂಡ ಹೇಳಿದ್ರು. ಮತ್ತು ಆಮೇಲೆ ಇರಲ್ಲ, ಕ್ಯಾಂಟೀನ್ ಕ್ಲೋಸ್ ಮಾಡಿಬಿಡ್ತಾರೆ ಈ ರೀತಿಯಾಗಿ. ಹಾಗೆಯೇ ಕ್ಯಾಂಟೀನ್ ಹತ್ರ ಹೋಗೋವಾಗ ಇಲ್ಲೇ ಫಂಕ್ಷನ್ ನಡೀತಾ ಇರೋದು ಅಂತ ಕೂಡ ಗೊತ್ತಾಯಿತು. ಹಾಗೆಯೇ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಮತ್ತು ನಮ್ಮಪ್ಪ ಹೇಳ್ತಾಯಿದ್ರು, ಇನ್ನೊಂದು ಸ್ವಲ್ಪ ಬೇಗ ಬಂದಿದ್ದಿದ್ರೆ ನೀನು ಇದೆಲ್ಲ ಇರ್ತಿತ್ತು ಪ್ರೋಗ್ರಾಮ್, ಅದೆಲ್ಲ ತುಂಬಾ ಚೆನ್ನಾಗಿತ್ತು ಅಂತ. ಹಾಗೆಯೇ ಇಲ್ಲಿ ರಂಗೋಲಿ ಕೂಡ ಹಾಕಿದ್ದಾರೆ, ಅದಂತೂ ಸಖತ್ತಾಗಿತ್ತು. ಒಂದೊಂದು ರಂಗೋಲಿ ಕೂಡ ಡಿಫ್ರೆಂಟಾಗಿ ಇತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇನ್ನೂ ರಾಣಿ ಮತ್ತು ಮಂಜು ಇಬ್ಬರೂ ಕೂಡ ಬಂದಿರಲಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಬಂದಮೇಲೆ ಆಮೇಲೆ ಫಂಕ್ಷನ್ ಹತ್ರ ಹೋಗೋಣ ಅಂತ ಸರಿ ಅವ್ರಿಗೆ ಕೂಡ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ಇಲ್ಲೇ ಬರ್ತಾಯಿದ್ದೀವಿ ಅಂತ. ಸೊ ರಾಣಿ ಮತ್ತು ಮಂಜು ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ನಮ್ಮದು ಊಟ ಕೂಡ ಮುಗ್ದೋಗ್ಬಿಟ್ಟಿತ್ತು. ಇನ್ನು ಅವರೊಬ್ಬರನ್ನೇ ಬಿಟ್ಟು ಹೋಗೋದು ಕೂಡ ಸರಿ ಇರಲ್ಲ ಅಲ್ವಾ, ನಮ್ಮಪ್ಪ ಅಂತೂ ಆ ರೀತಿಯಾಗಿ ಮಾಡಲ್ಲ. ಸೊ ಎಲ್ಲರೂ ಕೂಡ ಹಾಗೆ ಮಾತಾಡ್ತಾ ಕುತ್ಕೊಂಡಿದ್ವಿ, ಅವರು ಕೂಡ ಊಟ ಮಾಡಿಕೊಂಡ್ರು. ಅದಾದಮೇಲೆ ನಾವು ಇಲ್ಲೇನು ಫಂಕ್ಷನ್ ನಡೀತಾ ಇದೆ ಆ ಒಂದು ಜಾಗಕ್ಕೆ ಹೋದ್ವಿ.
ಹೆಂಗ ಅನಿಸ್ತಿದೆ ಪಾಪ?
ಚೆನ್ನಾಗಿದೆ. ಅವರಿಬ್ರು ಬರ್ಲಿಲ್ವಲ್ಲ?
ಅವರಿಬ್ರು ಅದಲ್ಲ, ಇವಾಗ ಹೆಂಗ ಅನಿಸ್ತಿದೆ ಅಂತ ಹೇಳು.
ಏನು?
Retirement Function
ಚೆನ್ನಾಗಿದೆ.
ಫೀಲ್ ಆಗ್ತೈತಾ?
ಏನೇನಾಗುತ್ತೆ, ಮಾಮೂಲಿ ಒಂದ್ ದಿವಸ ಅಲ್ಲ ಒಂದ್ ದಿವಸ ಹೋಗ್ಲೇಬೇಕಲ್ಲ ರಿಟೈರ್ಮೆಂಟ್. ಜಾಯ್ನ್ ಆಗಿ ಎಷ್ಟು ಖುಷಿ, ಜಾಯ್ನ್ ಆದಾಗ ಎಷ್ಟು ಖುಷಿ ಆಗಿತ್ತು, ರಿಟೈರ್ಡ್ ಆಗ್ತದೆ ಅಷ್ಟೇ ಖುಷಿ ಹೋಗು.
ಅವ್ರ ಹಂಗಂದ್ರಲ್ಲ.
ಅಷ್ಟೇ. ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಖುಷಿ.
38 years.
38 years. ಮಾ, ನಿಂಗೆ ಗಂಡ ರಿಟೈರ್ಡ್ ಆಗ್ತವ್ರೆ, ಏನನ್ಸ್ತಾ ಇದೆ?
ಇನ್ಮೇಲೆ ಮನೇಲಿ ಇರ್ತಾರೆ ಅಂತನಾ?
ಅವಾಗ ಎಲ್ ಬೇಕಾದ್ರೂ ಹೋಗ್ಬೋದಲ್ಲ.
ಇನ್ನ 5 ತಿಂಗಳಿದೆ, ಆದ್ರೆ ಫಂಕ್ಷನ್ ಇವಾಗ ಮಾಡ್ತಾ ಇದ್ದಾರೆ.
ಅವತ್ತು ಮಾಡ್ತಾರೆ.
ಅವತ್ತು ಮಾಡ್ತಾರಾ?
ಹ್ಮ್ ಹ್ಮ್ ಹ್ಮ್
ಅವಾಗ ಎಲ್ಲಾರು ಕರೀರಿ, ಅಜ್ಜಿ ಅಮ್ಮ. ಇವಾಗೂ ಕೂಗ್ಬೋದಿತ್ತು.
ಬೇಡ, ನೆಕ್ಸ್ಟ್ ಡೇಟ್ ಕರೆಯೋಣ ಬಿಡು.
ಸೊ ಕೇಳಿಸ್ಕೊಂಡ್ರಲ್ಲ, ನಮ್ಮ ಅಪ್ಪಂಗೆ ಇನ್ನೂ ಕೂಡ 5 ತಿಂಗಳು ಇದೆ ರಿಟೈರ್ಡ್ ಆಗೋದಕ್ಕೆ. ಬಟ್ ಕನ್ನಡ ರಾಜ್ಯೋತ್ಸವ ದಿನ ಆ ಒಂದು ವರ್ಷ ಯಾರೆಲ್ಲ ರಿಟೈರ್ಡ್ ಆಗ್ತಾರೆ ಅಲ್ವಾ, ಸೊ ಅವರಿಗೆ ಸನ್ಮಾನ ಮಾಡ್ತಾರೆ. ಹಾಗೆಯೇ ನಮ್ಮ ಅಪ್ಪನಿಗೆ ಕೂಡ ತುಂಬಾ ಖುಷಿ ಇತ್ತು ಸನ್ಮಾನ ಮಾಡ್ತಾರೆ ಅಂತ. ಸೊ ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ ಇದೇ ಕಂಪ್ನಿನಲ್ಲಿ ಅಂದರೆ ಯಾರಿಗೆ ತಾನೇ ಆ ಒಂದು ಎಮೋಷನ್ ಇರಲ್ಲ. ನಮ್ಮ ಅಪ್ಪನಿಗೆ ಕೂಡ ಅದೇ ರೀತಿಯಾಗೇ ಅನ್ನಿಸ್ತಾ ಇತ್ತು, ಅವ್ರು ಅದನ್ನೇ ಹೇಳ್ತಾಯಿದ್ರು. ಸೊ ಜಾಯ್ನ್ ಆಗೋವಾಗ ಎಷ್ಟು ಖುಷಿಯಿಂದ ಜಾಯ್ನ್ ಆದ್ವಿ, ರಿಟೈರ್ಡ್ ಆಗೋವಾಗ ಕೂಡ ಅಷ್ಟೇ ಖುಷಿ ಇರುತ್ತೆ ಅಂತ. ಆದ್ರೂ ಕೂಡ 38 ವರ್ಷ ಒಂದೇ ಕಂಪ್ನಿನಲ್ಲಿ ವರ್ಕ್ ಮಾಡಬೇಕು ಅಂತ ಅಂದರೆ ಒಂಥರ ಚಾಲೆಂಜಿಂಗ್ ಅಂತ ಹೇಳ್ಬೋದು. ಸೊ ನಮಗಂತೂ ತುಂಬಾ ಖುಷಿ ಇದೆ ಪಪ್ಪ ರಿಟೈರ್ಡ್ ಆಗ್ತಾ ಇರೋದು.
ಈ ಒಂದು ಸಮಾರಂಭಕ್ಕೆ ಸಂಸ್ಥೆಯ ಪರವಾಗಿ ತಮಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವಾಗಲೇ ಹೋಗೋದಾ? ಹೋಗೋಣ ಬಾ, ಇನ್ನೇನು
ಫಂಕ್ಷನ್ ಮುಗಿಯೋವರೆಗೂ ಬಿಡಲ್ಲ.
ಬಾ ಹೋಗೋಣ ಒಂದೇ ಸರಿ, ಆಮೇಲೆ ಮನೆಗೆ ಹೋಗ್ಬಿಡೋಣ ಬಾ.
ಯಾವಾಗ?
ಇವಾಗ
ಇವಾಗ ಎಲ್ಲಿ ಬಿಡ್ತಾರೆ ನಿಮಗೆ? ಹೊರಗಡೆನೆ ಬಿಡಲ್ಲ, ಗೇಟ್ ಹಾಕ್ಬಿಡಲ್ಲ.
ಯಾಕೆ ಬಿಡ್ತಾರಲ್ಲ, ಹೋದ್ರಲ್ಲ ಯಾರೋ ಒಬ್ರು.
ಫಂಕ್ಷನ್ ಮುಗಿಯೋವರೆಗೂ ಎಲ್ಲ ಅಲ್ಲಿ ಬಂದ್ರಲ್ಲ ವಾಪಸ್. ಫಂಕ್ಷನ್ ಮುಗಿಯೋವರೆಗೂ ಬಿಡಲ್ಲ. ಏನು ಏನ್ ಮಾಡೋದು?
ಸೊ ಜೀವನ್ ಆಫೀಸಿಂದ ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಲೇಟ್ ಆಯಿತು. ಅಷ್ಟೊತ್ತಿಗೆ Retirement Function ಕೂಡ ಮುಗ್ದೇ ಹೋಗಿತ್ತು. ಪ್ರಿಯಾಂಕಾ ಮತ್ತು ಮಂಜು ಅವರಿಬ್ಬರು ಕೂಡ ಪರ್ಮಿಷನ್ ತೊಗೊಂಡು ಬಂದಿದ್ರು. ಅವರು ಕೂಡ ಲೇಟ್ ಆಗುತ್ತೆ ಅಂತ ಈವನ್ ಅವರು ಕೂಡ ಹೊರಟರು. ಜೀವನ್ ಬಂದಮೇಲೆ ನಾವು ಅಲ್ಲಿ ಫಂಕ್ಷನ್ ನಡೀತಾ ಇದೆ ಅಲ್ಲ, ಅಲ್ಲಿ ಹೋಗಲೇ ಇಲ್ಲ. ಹೊರಗಡೆ ಹೀಗೆ ಓಡಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಪಾಪ ಮಾತ್ರ ಅಲ್ಲಿ ಒಳಗಡೆ ಫಂಕ್ಷನ್ ನಡೀತಾ ಇರೋ ಹತ್ರ ಹೋಗಿದ್ರು. ಆಮೇಲೆ ನಾನೊಂದಷ್ಟು ಫೋಟೋಸ್ನೆಲ್ಲ ತಕ್ಕೊಳ್ಳೋಣ ನನ್ನ ಮಗಂದು ಅಂತ ಅಂದ್ಬಿಟ್ಟು ಇಲ್ಲಿ ಭುವನೇಶ್ವರಿ ಪೂಜೆ ಮಾಡಿದ್ದಾರೆ ಅಲ್ವಾ, ಸೊ ಅಲ್ಲಿ ನಿಲ್ಲಿಸಿ ಒಂದಷ್ಟು ಫೋಟೋಸ್ನೆಲ್ಲ ತೊಗೊಂಡೆ. ಹಾಗೆಯೇ ಜೀವನ್ಗೆ ನಮ್ಮಪ್ಪ ಎಲ್ಲಿ ಕೆಲಸ ಮಾಡ್ತಾಯಿದ್ರು, ನಾನು ಇಂಟರ್ನ್ಶಿಪ್ ಮಾಡೋವಾಗ ಅನ್ನೋದನ್ನೆಲ್ಲ ಹಾಗೆ ಶೇರ್ ಮಾಡ್ಕೊಳ್ತಾಯಿದ್ದೆ. ಮತ್ತು ಕೆಲವೊಂದು ಪ್ಲ್ಯಾಂಟ್ಸ್ ಎಲ್ಲ ಗೊತ್ತು ನನಗೆ, ಅಂದರೆ ಎಲ್ಲೆಲ್ಲಿ ಯಾವ್ಯಾವ ವರ್ಕ್ ಎಲ್ಲ ನಡೆಯುತ್ತೆ ಅನ್ನೋದನ್ನು. ಸೊ ಹಾಗಾಗಿ ಜೀವನ್ಗೆ ಅದನ್ನೆಲ್ಲ ಹೇಳ್ತಾ ಇದ್ದೆ. ಆಮೇಲೆ ಇಲ್ಲಿ ಒಂದಷ್ಟು ಸ್ಯಾಂಡಲ್ವುಡ್ ಟ್ರೀಸ್ ಎಲ್ಲ ಇದೆ, ಸೊ ಅದನ್ನು ಕೂಡ ಜೀವನ್ಗೆ ಹಾಗೆ ತೋರಿಸ್ತಾ ಇದ್ದೆ, ಇದೆಲ್ಲ ಸ್ಯಾಂಡಲ್ವುಡ್ ಟ್ರೀ ಅಂತಲ್ಲ. ಸೊ ಒಂದಷ್ಟು ವಿಚಾರಗಳು ನನಗೂ ಕೂಡ ಗೊತ್ತು. ಅಲ್ಲಿ ಇಂಟರ್ನ್ಶಿಪ್ ಮಾಡೋವಾಗ ನನಗೂ ಕೂಡ ಎಲ್ಲೆಲ್ಲಿ ಏನೇನು ಕೆಲಸಗಳೆಲ್ಲ ನಡೆಯುತ್ತೆ ಅನ್ನೋದನ್ನು ನಾವು ಪ್ರಾಜೆಕ್ಟ್ನ ಪ್ರಿಪೇರ್ ಮಾಡಬೇಕಾಗಿರುತ್ತಲ್ವ. ಸೊ ಈ ರೀತಿಯಾಗಿ ನನಗೆ ಒಂದಷ್ಟು ವಿಚಾರಗಳನ್ನೆಲ್ಲ ಗೊತ್ತು. ಸೊ ಹಾಗಾಗಿ ಅದನ್ನೆಲ್ಲ ಜೀವನ್ಗೆ ಹೇಳ್ತಾ ಇದ್ದೆ. ಮತ್ತು ಯಾವ ರೀತಿ ಸೋಪ್ಸ್ ಎಲ್ಲ ಮಾಡ್ತಾಯಿದ್ರು ನಾನು ಒಂದಷ್ಟು ಜನಕ್ಕೆ ಅವಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ. Because ನಾನೊಂದು ವಾರ ಎರಡು ವಾರ ಒಂದು ಸ್ವಲ್ಪ ವಿಷಯಗಳೆಲ್ಲ ತಿಳ್ಕೊಂಡಿದ್ದಾದಮೇಲೆ ನನ್ನನ್ನೇ ಬಿಡೋರು, ನೀನೇ ಈ ಒಂದು ಬ್ಯಾಚ್ ಜೊತೆ ಹೋಗು, ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡು ನೋಡೋಣ ಅಂತ ಅಂದ್ಬಿಟ್ಟು. Because ನನಗೂ ಒಂದು ಸ್ವಲ್ಪ ಭಯ ಇರ್ತಿತ್ತು, ಆದ್ರೂ ಕೂಡ ಗೊತ್ತಿರೋ ಅಷ್ಟು ನಾನು ಕೂಡ ಹೇಳ್ತಾ ಇದ್ದೆ, ವಿಷಯಗಳನ್ನ ತಿಳಿಸ್ತಾ ಇದ್ದೆ. ಅದನ್ನು ನಾನು ನಮ್ಮ ಅಮ್ಮನ ಹತ್ರ ಕೂಡ ಹೇಳ್ತಾ ಇದ್ದೆ, ಇದೇ ರೀತಿಯಾಗಿ ಮಾಡ್ತಾಯಿದ್ರು ಮಮ್ಮಿ, ಹಿಂಗಿರ್ತಿತ್ತು, ತುಂಬಾ ಚೆನ್ನಾಗಿರ್ತಿತ್ತು ಅಂತ. ಒಂಥರ ಆ ಒಂದು ದಿನಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ನನಗೊಂದಷ್ಟು ಜನ ಫ್ರೆಂಡ್ಸ್ ಕೂಡ ಆಗಿದ್ರು. ಸೊ ಈ ರೀತಿಯಾಗಿ ಇತ್ತು. ಇವಾಗ ಮನೆಗೆ ಬಂದಮೇಲೆ ಪಪ್ಪಾಯ ತೊಗೊಂಡು ಬಂದಿದ್ವಿ ಆನ್ the way ಬರ್ತಾ. ಹಾಗೆಯೇ ಪಪ್ಪ ಫ್ರೂಟ್ ಸಲಾಡ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಇವಾಗ ಎಲ್ಲರೂ ಕೂಡ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ಪ್ರಿಯಾಂಕಾ ಮತ್ತು ಮಂಜು ಅವರು ಕೂಡ ಬಂದಿದ್ದರು. ಪ್ರಿಯಾಂಕಾ ನಾನು ತುಂಬ ದಿನ ಆಗಿದೆ ಹೇರ್ ಆಯಿಲ್ ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು ಮಂಜು ಅವ್ರ ಕೈಯಲ್ಲೇ ಹೇರ್ ಆಯಿಲ್ ಅಪ್ಲೈ ಮಾಡಿಸ್ಕೊಳ್ತಾ ಇದ್ರು. ಸೊ ಈ ರೀತಿಯಾಗಿ ಅವ್ರಿಗೆ ಅಪ್ಲೈ ಮಾಡೋಕ್ಕೆ ಬರ್ತಾ ಇಲ್ಲ, ಇವಳು ಬಿಡ್ತಾ ಇಲ್ಲ. ಸೊ ಈ ರೀತಿಯಾಗಿ ಆಯಿತು. ಅದೊಂಥರ ಫುಲ್ ಕಾಮಿಡಿ ಆಗಿತ್ತು. ಅದಕ್ಕೋಸ್ಕರ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ, ಬಟ್ ಮ್ಯೂಟ್ ಮಾಡಿದ್ದೀನಿ. ಅವ್ರು ಮಾತಾಡೋದನ್ನೆಲ್ಲ ನನಗೆ ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ, because ಅದು ಒಂಥರ ಪ್ರೈವೇಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಒಂದಷ್ಟು ವಿಚಾರ ಇಷ್ಟ ಆದಾಗ ಅದನ್ನೊಂದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿರ್ತೀನಿ ಅಷ್ಟೇ.
ಸೊ ಅದು ಏನು ಕಂಪ್ಲೀಟ್ ವ್ಲಾಗ್ ಮಾಡ್ಕೊಬೇಕು ಆ ರೀತಿಯಾಗೇನಲ್ಲ. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು 3-4 ದಿನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.